ನಮಸ್ಕಾರ, Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ವಾಫಲ್ಸ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ವಾಫಲ್ಸ್ ಒಳಗೆ ಹೊರಗಡೆ ತೊಗೊಬೇಕಂದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ. ನಾನು ಮೈದಾದಲ್ಲಿ ಮಾಡ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ, ಸೂಜಿ ರವೆದಲ್ಲಿ ಮಾಡ್ತಾಯಿದ್ದೀನಿ. ಇದು ಮೀಡಿಯಮ್ ರವೆ. ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಬೇಕು. ಇಲ್ಲ ಚಿರೋಟಿ ರವೆನೂ ಹಾಕ್ಕೊಬೋದು, ನೈಸ್ ರವೆ ಇರುತ್ತೆ. ನಾನು ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ನೋಡಿ, ಇಷ್ಟು ಪುಡಿ ಆದರೆ ಸಾಕು. ಇಷ್ಟು ಪುಡಿ ಪುಡಿ ಆದರೆ ಸಾಕು. ನಾನು ಸಕ್ಕರೆ ಹಾಕ್ತಾಯಿಲ್ಲ, ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಕಪ್ ರವೆಗೆ ಒಂದು ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ. ಆರ್ಗಾನಿಕ್ ಬೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡ್ಕೊಂಬಿಡ್ತೀನಿ. ಒಂದು ಚಿಕ್ಕ ಜಾಮೂನ್ ಬಟ್ಲಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಬೆಣ್ಣೆ ಕರಗಿಸಿಟ್ಕೊಂಡಿದ್ದೀನಿ. ಬೆಣ್ಣೆ ಒಂದು ಸ್ವಲ್ಪ ಹಾಕ್ಕೊತೀನಿ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದು ಜಾಮೂನ್ ಕಪ್ಪಲ್ಲಿ ಕಾ ಒಂದು ಅರ್ಧ ಜಾಮೂನ್ ಕಪ್, ಈ ಜಾಮೂನ್ ಕಪ್ಪಲ್ಲಿ ಅರ್ಧ ಗಜ್ಜಷ್ಟು ಹಾಕ್ಕೊಂಡಿದ್ದೀನಿ ಬೆಣ್ಣೆ. ಒಂದು ಕಪ್ ಹಾಲು ತಗೊಂಡಿದ್ದೀನಿ. ಈಗ ಸ್ವಲ್ಪ ಹಾಕಿದ್ದೀನಿ. ಫಸ್ಟ್ ಮಿಕ್ಸಿ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಮಿಕ್ಸಿಗೆ ಹಾಕೋಕ್ಕೆ ಈಸಿ ಆಗುತ್ತೆ. ಮಿಕ್ಸಿ ಮಾಡ್ಕೊತೀನಿ. ನುಣ್ಣಗೆ ರುಬ್ಕೊಬೇಕು ದೋಸೆ ಹಿಟ್ಟು ಥರ. ನೋಡಿ ಈಗಾಗಿದೆ. ನೋಡಿ ನುಣ್ಣಗಾಗಿದೆ. ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಯಾವ್ದು ಇದ್ರಾಗುತ್ತೆ. ಇನ್ನು ಸ್ವಲ್ಪ ಹಾಲು ಹಾಕ್ಕೊಬೇಕು, ತುಂಬ ಗಟ್ಟಿ ಆಗುತ್ತೆ. ಈಗ ಇನ್ನೊಂದು ಅರ್ಧ ಕಪ್ ಇಟ್ಟಿದ್ನಲ್ಲ ಹಾಲು, ಅದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಬೇಕು. ಈ ಹದ ಸರಿ ಇದೆ. ಇದ್ರಾಗೆ ನೋಡಿ, ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ ಒಂದು ಸ್ಪೂನು, ಚಿಕ್ಕ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಟೇಬಲ್ ಸ್ಪೂನು ಇಲ್ಲ, ಇನ್ನೂ ಚಿಕ್ಕದೇ, ಚಿಕ್ಕ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಬೇಕಿಂಗ್ ಪೌಡರ್ ಪೌಡ್ರು ಒಂದು ಅರ್ಧ ಸ್ಪೂನು, ಒಂದು ಚಿಟಿಕೆ ಉಪ್ಪು. ಉಪ್ಪು ಹಾಕೋದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ ಟೇಸ್ಟು. ವೆನಿಲಾ ಎಸೆನ್ಸು ಒಂದು ನಾಲ್ಕೈದು ಡ್ರಾಪು. ಈಗ ಫುಲ್ಲೆಲ್ಲ ಬೀಟ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಎಲ್ಲ ಹಿಟ್ಟು ರೆಡಿ ಇದೆ. ವಾಪಸ್ ಮಾಡ್ತೀನಿ ಈಗ. ವಾಪಸ್ ಮಿಷಿನ್ ಇದೆ, ಮಿಷಿನ್ಗೆ ಆನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಣ್ಣೆ ಮೆಲ್ಟ್ ಮಾಡ್ಕೊಂಡಿದ್ರಲ್ಲ, ಆ ಬೆಣ್ಣೆ ಮೆಲ್ಟೆ ಇದ್ರಿಗೆ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ಆನ್ ಆಗಿದೆ, ಲೈಟ್ ಆನ್ ಆಗಿದೆ, ಇದು ಆನ್ ಆಗಿದೆ. ಜಾಸ್ತಿ ಹಾಕ್ಕೊಂಬಿಡ್ರಿ, ಮುಕ್ಕಾಲು ಸೌಟ್ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಕ್ಕೊಬಿಡ್ತಿತ್ತು. ನೋಡಿರಿ, ಕ್ಲೋಸ್ ಮಾಡ್ತಾಯಿದ್ದೀನಿ, ಎರಡು ನಿಮಿಷದಲ್ಲಿ ಆಗುತ್ತೆ. ನೋಡಿ, ಆಗಿದೆ. ಹೆಲ್ತಿಯಾಗಿ ಮನೆಯಲ್ಲೇ ಒಂದು ಕಾಲು ಗಂಟೆ, ಒಂದು ಇಪ್ಪತ್ತು ನಿಮಿಷದಲ್ಲಿ ಮನೆಯಲ್ಲೇ ರೆಡಿ ಮಾಡ್ಕೊಬೋದು. ಇನ್ನು ಸ್ವಲ್ಪ ಗರಿ ಗರಿ ಬೇಕಂದರೆ ಹಂಗೆ ಬಿಟ್ಟರೆ ಸಾಕು, ಇನ್ನು ಸ್ವಲ್ಪ ಫ್ರೈ ಆಗುತ್ತೆ. ನೋಡಿ, ವಾಪಸ್ ಮಾಡಿದ್ದೀನಿ. ಇದ್ರಾಗ ಹನಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹನಿ ಚಾಕ್ಲೇಟ್, ಇದು ಚಾಕ್ಲೇಟ್ ಕರಗಿಸ್ಬಿಟ್ಟು ಚಾಕ್ಲೇಟ್ ಸಾಸ್ ಹಾಕ್ಕೊಡೋದು, ಮತ್ತು ಇದ್ರ ಮೇಲೆ ಹಣ್ಣು ಹಾಕ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಈಗ ಒಂದ್ರಾಗ ಹನಿ ಹಾಕಿದ್ದೀನಿ, ಒಂದು ಮಿಲ್ಕ್ ವೈಟ್ ವೈಟ್ ಅದು ಹಾಕ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ, ಹೇಗೆ ಬರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡದಿರೋರು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ತುಂಬ ಚೆನ್ನಾಗಿರುತ್ತೆ.
ಹನಿ ಟೇಸ್ಟ್ ನೋಡ್ತಾ ಇದ್ದೀನಿ ನೋಡಿ. ಸೂಪರಾಗಿದೆ. ಇದು ಟೇಸ್ಟ್ ನೋಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಇದ್ರ ಮೇಲೆ ಬೇಕಾದ್ರೆ ಹಣ್ಣು ಎಲ್ಲ ಥರ ನಿಮ್ಗೆ ಯಾವ ಹಣ್ಣು ಇಷ್ಟ ಆಗ್ತದೋ ಹಣ್ಣು ಹಾಕ್ಕೊಳ್ಳಿ, ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ, ಐಸ್ ಕ್ರೀಮ್ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರ್ತದೆ, ಸೂಪರಾಗಿದೆ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್.